ಬಾರಿ ಫುಲ್ಲದ ಹವಾ ಕ್ರಿಯೇಟ್ ಮಾಡ್ತಾರೆ. ಕಂಬಳ ಕುಟುಡು ಈ ಅಡ್ಡಪಲ ಇದೆ ಒಬ್ಬ ಓಟಗಾರ ಅದು ಮುಟ್ಟಲ್ಲ ಅಡ್ಡಪಲಾಡಿ ಗಿಡದೆ ಕನೆಪ್ಪಲಾಡಿ ಗಿಡದೆ ಬಹುಮಾನ ಪಡೆಯಿನ ಎರ್ಲಿನ ಗಿಡ ಒಂದಿತ್ತು. ನಾರಾವಿ ಯುವರಾಜ್ ಶೈನ್ರು ಕರೀನ ವರ್ಷದಕ್ಕ ಅಡ್ಡಪಲಾಯ್ದ ವಿಭಾಗದ ಎರ್ಲಿನ ಕಟ್ಟದೆ ಬಹುಮಾನ ಪಡೆದು ಇನಿತ ದಿನ ಒಂದನೇ ಎರಡನೇ ಬಹುಮಾನದ ರಟ್ಟಿ ಇರಲಿಲ್ಲ. ನಾರಾವಿ ಯುವರಾಜ್ ಶೈನರ್ನರ್ಲು ಫೈನಲ್ ಕರೆಕ್ಟುಲ್ಲ. ಕರಿನ ಕಂಬಳಲ್ಲ ಒಂದನೇ ಎರಡನೇ ಬಹುಮಾನ ಪಡೆದಿರದೆ. ಎ ಬಿ ಇರ್ಲನ್ ಕಟ್ಟದ ಅಡ್ಡಪಲಾಯ್ದ ವಿಭಾಗಗಳು ಬರ್ತದೆ. ಕರಿನ ವರ್ಷ ಪ್ರಾರಂಭ ಮಲ್ತಿನ ವರ್ಷನೇ ಅಡ್ಡಪಲಾಯ್ದ ವಿಭಾಗದ ಬಹುಮಾನ ಪಡೆಯುತ್ತೇವೆ. ಈ ವರ್ಷ ಇನ್ನಿತ್ತ ಕಂಬಳಡು ರಡ್ಡು ಇರ್ಲಿಲ್ಲ ಆರನೇ ಫೈನಲ್ ಬದ್ದ ಭಾಗವಹಿಸೈನ 10 ಜೊತೆ ಅಡ್ಡಪಲಾಯ್ದಿರ್ಲೇಡು ಫೈನಲ್ ಕರೆಕ್ಟ್ ಉಲ್ಲೇರು. ನಾರಾವಿ ಯುವರಾಜ್ ಶೈನರ್ ಒಂದನೇ ನಂಬರ್ ತಿರ್ಲು ವೀರ ಕರೆಕ್ಟ್. ನಾರಾವಿ ಯುವರಾಜ್ ಶೈನರ್ ಎರಡನೇ ನಂಬರ್ ತಿರ್ಲು ವಿಕ್ರಮ ಕರೆಕ್ಟ್. ಎಂಗ್ ಪನ್ನೊಂದೇ ಬಿಡು ಬಲ್ಲು ಮುಲು. ಹಲೋ, ಕರೆ ಬಲ್ಲು ಗಿತ್ತದ ಗೋಪಾಲಣ್ಣ ಯಾವ ಬಲೆ ಪಂಪೈತೆ ಬಲ್ಲು ಜೊತನು ಮುಟ್ನಾರ್ ಭಟ್ಕಳ ಹರೀಶರು ಬಲ್ಲುಡು ನಾವೆರಡ್ಲ ಗಿಡದ ಬಹುಮಾನ ಪಡೆಯಿನಾರು. ಬಹುಶಃ ಒಕ್ಕಾಡಿಗೋಳಿ ಕಂಬಳದ ಸುರುತ 2 ವರ್ಷ ಪಿರಪದ ಕಂಬಳಡು ಬಲ್ಲದ ಮಲ್ಲ ವಿಭಾಗದಲ್ಲಿನ ಗಿಡದ ಬಹುಮಾನ ಪಡೆಯಿನಾರು. ಕಂಬಳ ಕುಟ್ಟುಡು 4 ವಿಭಾಗಗಳ ಸ್ಪರ್ಧೆಡೆ ಬಹುಮಾನ ಪಡೆಪನಾಗ್ಲಿತ್ತಂದ ಐಟ್ ಭಟ್ಕಳ ಹರೀಶರ್ಲವರಿ. ಇಂಥ ದಿನ ನಾರಾವಿ ಯುವರಾಜ್ ಚೈನರ್ನ ಆ ಒಂದನೇ ನಂಬರ್ ತಿರ್ಲೇನೆ ಸುರುಗಿಡ ಬರುತ್ತಾ ಬಿಡಲಿ ಬಿಡಲಿ. ನಾರಾವಿ ಯುವರಾಜ್ ಚೈನರ್ ಒಂದನೇ ನಂಬರ್ ತಿರ್ಲು ವೀರ ಕರೆಟುಲ್ಲ. ಭಟ್ಕಳ ಹರೀಶರ್ ಆಯಿರ್ಲೇನೆ ಪಲಾಯಿ ಮುಟ್ನಾರ್. ಆಂಕೋಲರ್ದು ಪುತ್ತಿನ ಪಯಸ್ವಿನಿ ನದಿ ಮುಟ್ಟ ತುಳುನಾಡು ಬನ್ನ ಪನ್ನಕೆಂದ ತುಳು ಭಾಷೆ ಪಂಚ ನದಿ ಪರಪುನ ನದಿತ ಬಾಗಡೆ ಪಂಚ ನಮೂನೆದ ತುಳು ಪಾತ್ರನಾಗ್ಲೇರು. ಆ ಪಂಚ ಭಾಷೆ ಪಾತ್ರರಂದಲ್ಲ ಕಂಬಳಡು ಒಂಜೇ ಭಾಷೆ ಅದು ಇರ್ಲಿನ ಗಿಡ ತಂದು ಪುನಚಿನ ಅಪರೂಪದ ಸಂದರ್ಭ ಒಂದು. ಭಟ್ಕಳ ಹರೀಶರು ನಾರಾವಿ ಯುವರಾಜ್ ಚೈನರ್ ನೇರ್ಲೇನ ಫಲಾಯ ಮುಟ್ಟನಾರು. ಕಂಬಳದ ಕ್ಷೇತ್ರ ಇಂಚ ಒಬ್ಬ ಸ್ನೇಹಿತೆ ಅವ್ರನ್ನಂಡ ಇರು ಗಿಡಪ್ಪನ ಏರು ಇರು ದಶಮಾನಿ ಏರು ಬನ್ನ ಇಡಲ ಮಿಗಿಲಾದ ಕಂಬಳ ಏತು ಬಹುಮಾನ ಪಡೆತಾರೆ.
ನಾರಾವಿ ಯುವರಾಜ್ ಜೈನರ್ನ ಒಂದನೇ ನಂಬರ್ದಲ್ಲೂ ವೀರ ಗೆರಡವರ್ಲಪ್ಪನ ಇನಿತ ಕೂಟದ ಅಡ್ಡಬಲಾಯದ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ನಾರಾವಿ ಯುವರಾಜ್ ಜೈನರ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಭಟ್ಕಳ ಹರೀಶರ್. ಮನಸ್ಸು ಇತ್ತಂಡ ಪಾರ್ತನ ಖುಷಿ ಆತಂಡ ಪನಂದೆ ಚಪ್ಪಾಳೆ ತಟ್ಟಿನಾಗಲಿ ಭಾರಿ ಮಲ್ಲ ಬಿರ್ಸೇರು. 12-03. ವಂದಿತ್ ಶೆಟ್ರು ವೇಣೂರು ಮೂಡುಗೋಡಿ ಗಣೇಶ್ ನಾರಾಯಣ ಪಂಡಿತರನ ಒಂದನೇ ನಂಬರ್ ದೇರ್ಲಿನ ಗಿಡ ಬೇರೆ ನಿಶ್ಚಯ ಆತಂದ್ರೆ ಮದಿಮೆ ಕಂಬಳ ಮುಗಿದು ದಿನ ನಿಘಂಟಾದ ಮದಿಮೆ ಉಂಟು. ಇತ್ತದ ದಿನ ಅತಿ ಎತ್ತರದ ವ್ಯಕ್ತಿ ಪುಂಡ ಬಮ್ರಾಣ ಬೈಲು ವಂದಿತ್ ಶೆಟ್ರು. ಕಂಬಳ ಕ್ಷೇತ್ರದ ಕರಿನ 3 ವರ್ಷದ ಬುಕ್ಕ ಬಲದ ಮಲ್ಲ ವಿಭಾಗಡೆ ಬಹುಮಾನ ಪಡೆದು ಪುನಃ ಕರಿನ ವರ್ಷ ಅತಿ ಹೆಚ್ಚು ಬಹುಮಾನ ಪಡೆಯ ಒಬ್ಬ ಓಟಗಾರ ಅದು ಗುರುತಿಸೈನಾರು ಬಮ್ರಾಣ ಬೈಲು ವಂದಿತ್ ಶೆಟ್ರು ವೇಣೂರು ಮೂಡುಗೋಡಿ ಗಣೇಶ್ ನಾರಾಯಣ ಪಂಡಿತರ ಒಂದನೇ ನಂಬರ್ ದೇರ್ಲಿನ ಗಿಡ ಬೇರೆ. ಸೋತ್ಕಲ್ ಸತೀಶರ್ ಕಟ್ಪಾಡಿ ಶೇಖರ ಎರ್ಲಿನ ಮಾತಾಡ್ ಕೊಡ್ಪನಾಗಲಿ. ವಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ ಒಂದನೇ ನಂಬರ್ ದಿರ್ಲು ವೀರ ಕರೆಕ್ಟ್. ನಾವೆರ್ದ ಇಲ್ಲಿಯ ವಿಭಾಗಗಳು ಕಮಲ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡ್ತದೆ. ಆ ವರ್ಷನೇ ಅತಿ ಹೆಚ್ಚು ಬಹುಮಾನ ಪಡೆಯಿನ ಒಬ್ಬ ಓಟಗಾರೆ. ಐದ ಮಗತು ವರ್ಷ ಬಲ್ಲದಲ್ಲಿ ವಿಭಾಗದ ಗಿಡದ ಇಟ್ಟು ಅತಿ ಹೆಚ್ಚು ಬಹುಮಾನ ಪಡೆಯಿನ ಓಟಗಾರ ಯಜಮಾನ್ರೆ. ಆಯ್ತಾ ನಂತರ ಬಲದ ಮಲ್ಲ ವಿಭಾಗದಲ್ಲಿ ಒಂದು ವರ್ಷ ಸರಣಿ ಶ್ರೇಷ್ಠ ಅತಿ ಹೆಚ್ಚು ಬಹುಮಾನ ಪಡೆಯಿನ ಇರ್ತ ಯಜಮಾನ್ರೆ. ವಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ ಒಂದನೇ ನಂಬರ್ ವೀರ ಕರೆಕ್ಟ್ ತಯಾರಾവുತ್ತದೆ. ವಿಜಾರಶ್ವಪುರ ಶ್ರೀನಿವಾಸ್ ಗೌಡರು ಈ ವರ್ಷದ ಮದಿಮೆ ಅರೆನೆಲ್ಲ ಪುಣ್ಯ ಗಂಟೆ ಆಗ್ತದೆ. ಕಂಬಳ ಮುಗಿದು ಮದುವೆ ಉಂಟು. ಅಂದ್ರೆ ರಡ್ಡು ಜನ ಮದಿಮೆ ಎರ್ನಾಗಲಿ ಈತ ಸ್ಪರ್ಧೆ ಇಡುಳ್ಳೇರು ಅಂದ. ಕಂಬಳಕೂಟದ ಒಂದು ದಶಕದ ಅತ್ಯುತ್ತಮ ಓಟಗಾರೆ, ಕಂಬಳ ಕ್ಷೇತ್ರದ ಕ್ರೀಡಾ ರತ್ನ ಪ್ರಶಸ್ತಿನ ಪಡೆಯಿನಾರೆ ವಿಜಾರಶಪುರ ಶ್ರೀನಿವಾಸ ಗೌಡರೇ. ವಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ ಒಂದಿನ ನಂಬರ್ದಲ್ಲಿ ಗಿಡಬೇಕು. ಬಜ್ಜಗೋಳಿ ಶಂಕರ್ ಅಂತ ಬರೀತಾರೆ. ಇಂಚ ಬುಕ್ಕೊಂಜಿ ಮಾತ ಬುಡ್ನಾರ ಪುದರ್ ಬಲ್ಲೆಗೆ ಬಿಜಾರ್ದಾರ್ನ ಬಜ್ಜಗೋಳಿ ಶಂಕರ್ಲ ನಕ್ರ ಹರೀಶರ್ಲ ನಾಗು ಬುಕ್ಕ ರಾಮೆ ವೀರಕರಿತ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ನೆರ್ಲು ಮೋಡೆ ಬುಕ್ಕ ಕಾಟಿ ವಿಕ್ರಮ ಕರೆತ ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಪಂಡಿತರ ಒಂಜನೇ ನಂಬರ್. ಮರಡಿ ಅಸ್ಲಾಮಲ ಬಜಗೋಳಿ ಶಂಕರ್ಲ ನಕ್ರ ಹರೀಶರ್.
ವೇಣೂರು ಮೂಡುಕೋಡಿ ವಿಕ್ರಮ.
ಪ್ರಸಾದ್ ನಿಲಯ.
ವಿಕ್ರಮ ಕರವೇನೂರು ಮೂಡ್ಕೋಡಿ ಗಣೇಶ್ ನಾವರ ಬಂಡಿತಾರೆ ವಜನ ಬದಲಿಗೆ ವೀರಕರೆ ಮಿಗಾರ್ ಪ್ರಸಾದ ಪ್ರಖ್ಯಾತ ಶಕ್ತಿ. ವಿಕ್ರಮ ಕರತ್ತ, ವಿಕ್ರಮ ಕರತ್ತ. ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಬರ್ತಾರೆ ಭುಜನ ಮದಲ್ಲಿಗೆ. ಒತ್ತಾಡಿಂಗೋಳಿದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲ್ಲದ ವಿಭಾಗದ ಮೊದಲನೇ ಬಹುಮಾನ. ಮೊದಲನೇ ಬಹುಮಾನ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಬರ್ತಾರೆ ಭುಜನ ಬದಲಿ ಗಿಡ ಇದ್ದಾರೆ ಬಮ್ರಾಣ ಬೈಲು ರಂಜಿತ್ ಶೆಟ್ಟಿ. ವೀರಕರಡ್ ಬತ್ತನ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಒಂದನೇ ಮದಲ್ಲಿಗೆ. ಒಕ್ಕಾಡಿಗೋಳಿದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲ್ಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ತೀರ್ಪುಡಿನ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಭುಜನ ನಂಬರ್ದಲ್ಲಿ ಗಿಡ ಇದ್ದಾರೆ ಬಿಜಾರ ಶೆಟ್ಟರ ಶ್ರೀನಿವಾಸ್ ಗೌಡರೇ. 11:25, 11:50. ಯುವರಾಜ್ ಜೈನರ್ನ ರದ್ದೆ ನಂಬರ್ದರ್ಲಿಗೆ ಇನಿತ್ತ ಕೂಟದ ಅಡ್ಡಫಲ ಆಯ್ತ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ತೀರ್ಪಡೆ ನೆರಳಿ ಗಿಡವನ್ನು ಬರೋದಿಲ್ಲರೆ ಭಟ್ಕಳ ಹರೀಶರ್.
ವಾಯಿರ್ಲು ಈ ಬಗ್ಗೆ ನಮ್ಮ ಒಂಜಿ ಯಾಕಂದ್ರೆ ಈ ಪ್ರಶ್ನೆ ಕೇಂದಿತ್ತ. ಸುಮಾರು 623 ಜನ ಐತ ಬಗ್ಗೆ ಮೆಸೇಜ್ ಬಂತೀರಿ. ಐಟ್ 22 ಜನ ಸರಿಯಾದ ಉತ್ತರನ್ನು ಕೊಡ್ತೀರಿ. ಐಟ್ ಏರು ಲಕ್ಕಿ ಸರಿ ಉತ್ತರ ಒಂದು ಪಣ್ಪ. ರತ್ನ ಸದಾಶಿವ ಶೆಟ್ಟರ್ ನೇರ್ಲು 1094 ಸರಿ ಉತ್ತರ. ಗಿಡ ಏನಾರು ಬೊಮ್ಮರಣ ಬೈಲು ಒಂದಿತ್ತು ಶೆಟ್ರು. 1094 ಸರಿ ಉತ್ತರ ಕಡಪಡದನಗ್ಲು 18 ಜನ ಕಡಪಡ್ದಿರು. ಐಟ್ ಏರು ಅದೃಷ್ಟವಂತರಿಂದ ಇತ್ತೆ ಒಂದು ಎಲ್ಲೇ ಬಾಲ್ಯದ ಕೈಟ್ ಅದೃಷ್ಟ ಚೀಟಿದೆಪ್ಪವ. ಅದೃಷ್ಟದ ನಂಬರ್ ಪಣ್ಪ ತೆಪ್ಪಳೇಪ್ಪ. ಹೆಬ್ರಿ ಮಾಡಿಗೆ ಮನೆ ದೀಪಕ್ ಶಿವರಾಮ ಎಕ್ಕರ್ನರು ವೀರ ಕರೆಟ್ ವಿಕ್ರಮ ಕರೆಟ್ ಬಳುವಾಯಿ ಪರೋಡಿ ಪುತ್ತಿ ಗೊತ್ತು ಕೌಶಿಕ್ ದಿನಕರ್ ಪುಸ್ತಕ ಎರಡನೇ ನಂಬರ್ ಬಲದಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ.
ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ. ಬೆಳುವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಎರಡನೇ ನಂಬರ್ ದಲ್ಲಿಗೆ. ಬಲ್ಲದ ಎಲ್ಲೆ ವಿಭಾಗದ ಹೊಕ್ಕಾಡಿಗೋಳಿದ ರಾಮ ವೀರ ವಿಕ್ರಮ ಜೋಡಕರೆ ಕಮಲಕೂಟದ ಒಂದನೇ ಬಹುಮಾನ. ವೀರ ಕರೆಟ್ ಬತ್ತಿನ ಹೆಬ್ರಿ ಮಾಳಿಗೆ ಮನೆ ದಿಲೀಪ್ ಶಿವರಾಮ್ ಹೆಗ್ಡೆ ಬಲ್ಲದ ಎಲ್ಲಿ ವಿಭಾಗದ ಇನ್ನಿದ ಕೂಟದ ಎರಡನೇ ಬಹುಮಾನ. 11:49, 11:70.
ನಾಯಕರಲ್ಲಿ 85 ಕೂಟದ ಭಾಗವಹಿಸಲಿದ್ದಾರೆ. ಫೈನಲ್ ಪ್ರವೇಶ ಮಾಡಿದ ಒಂದನೇ ಬಹುಮಾನ, ಎರಡನೇ
ಮತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಎರಡನೇ ನಂಬರ್ ಗಿಡ ಏನಾರು ಮಂಗಲ್ಪಾಡಿ ರಕ್ಷಿತ್ ಶೆಟ್ರ್. ಎರಡನೇ ಬಹುಮಾನದ ತೀರ್ಪು ಪಡೆದ ಹೆಬ್ರಿ ಮಾಳಿಗೆ ಮನೆ ದಿಲೀಪ್ ಶಿವರಾಮ್ ಹೆಗಡೆ ಗಿಡ ಏನಾರು ಬಜಗೋಳಿ ಜೋಗಿ ಬಿಟ್ಟು ನಿಶಾಂತ್ ಶೆಟ್ರ್. ಅಣ್ಣ, ಈಗಲೇ ಚಪ್ಪಾಳೆ ಕೊಟ್ರೆ ಪ್ರತಿ ಸರ್ತಿಲ್ಲ ಪಂಡ ದಾದ ನಮ್ಗೆ ಕಸುಬ ಒಂದು ಖುಷಿ ಆಪ ಜನಗಳಿಗೆ. ಒಂದು ಜನ ಸ್ಟ್ರೈಕ್ ಮಲ್ದಿರು ವಾ ನಮ್ಮನೆ ಚಪ್ಪಾಳೆ ಬೊಟ್ಟೆ ಅಂದ್ರೆ ಬೊಟ್ಟೆ ಇದಾನೆ ಸುಖ. ಧನ್ಯವಾದಗಳು ನಿಕ್ಲೆ. ಚಪ್ಪಾಳೆ ಬೊಟ್ಟು ನಕ್ಲೇನ್ ದೇವರ ಎಡ್ಡೆ ಮಲ್ಪಾಡು ಅಂಚಂದು ಚಪ್ಪಾಳೆ ಬೊಟ್ಟನ್ ನಕ್ಲೇನ್ ದೇವರ ಹಾಳು ಮಲ್ಪಾಡು ಅಂತ ಸದ್ಬುದ್ಧಿ ಕೊರಡು ಪ್ರಾರ್ಥನೆ ಮಲ್ಪ. ಬರ್ಪಿ ಕಂಬಳಗ ಬರ್ತಾರಂಡ ಉಮೇದ್ ಇತ್ತಂಡ ನಮ್ಮ ನಮ್ಮ ದೈವ ದೇವಿಯರ ಮಾತ ನಿಕ್ಲೆಗೆ ಅನುಗ್ರಹ ಮಲ್ಪಾಡು, ಚಪ್ಪಾಳೆ ಬೊಟ್ಟು ಸದ್ಬುದ್ಧಿ ಕೊರಡಂದು ಪ್ರಾರ್ಥನೆ. ಪಟ್ಟೆ ಗುರು ಚರಣರೇ ನಿರ್ಮಾಳ ಪುಚ್ಚೊಟ್ಟು ಬೇಡದ ಬಾಲಚಂದ್ರ ಲೋಕೇಶ್ ಶೆಟ್ಟರ್ ಒಂದನೇ ನಂಬರ್ ಗಿಡವೇರು. ಕುಂದ ಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪರು ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ ಎರಡನೇ ನಂಬರ್ ಗಿಡವೇರು.
ಅರೆ ಉಂಟವೇ
ಪುಚ್ಚೊಟ್ಟು ಬೇಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ ಒಂದನೇ ನಂಬರ್, ವಿಕ್ರಮ ಕರೆಟ್ ವೀರ ಕರೆಟ್ ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ ಎರಡನೇ ನಂಬರ್. ನಾಯಕರಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ. ಎರ್ಮಾಳು ಪುಚ್ಚೊಟ್ಟು ಬೇಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿಗೆ. ಇತಿಹಾಸ ಪ್ರಸಿದ್ಧ ವಿಜಯ ವಿಕ್ರಮ ಜೋಡುಕರೆ ಕಂಬಳಕೂಟದ ನಾಯರ್ನೇಲಿ ವಿಭಾಗದ ಒಂದನೇ ಬಹುಮಾನ. ವೀರ ಕರೆಟ್ ಬತ್ತಿನ ಮುನಿಯಾಲು ಉದಯ ಕುಮಾರ್ ಶೆಟ್ಟರ್ನ ಎರಡನೇ ನಂಬರ್ ನಾಯರದಲ್ಲಿ ವಿಭಾಗದ ಇನ್ನಿದ ಕೂಟದ ಎರಡನೇ ಬಹುಮಾನ.
ಎರ್ಮಾಳು ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿಗೆ ಇತಿಹಾಸ ಪ್ರಸಿದ್ಧ ವಿಜಯ ವಿಕ್ರಮ ಜೋಡುಕರೆ ಕಂಬಳಕೂಟದ ಒಂದನೇ ಬಹುಮಾನ. ವೀರ ಕರೆಟ್ ಬತ್ತಿನ ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿಗೆ ವೀರ ವಿಕ್ರಮ ಜೋಡುಕರೆ ಕಂಬಳಕೂಟದ ನಾಯರ್ದೆಲ್ಲು ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನ ಪಡೆಯನ ಎರ್ಮಾಳು ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ನ ಎರ್ಲಿನ ಪುದರೆ ಕರಂಡೆ ಬೊಕ್ಕ ಜನ್ನೆ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ ಎರಡನೇ ನಂಬರ್ ದೇರ್ಲು ಜಿಂಕೆ ಬೊಕ್ಕ ಅಪ್ಪು. ಒಂದನೇ ಬಹುಮಾನದ ತೀರ್ಪು ಪಡೆಯನ ಎರ್ಮಾಳು ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ ಒಂದನೇ ನಂಬರ್ ಎರ್ಲಿನ ಗಿಡ ಏನಾರೆ ಪಟ್ಟೆ ಗುರುಚರಣ್ ರೇ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ನ ಎರಡನೇ ನಂಬರ್ ಗಿಡ ಏನಾರೆ ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪಿರ್. ಎಕ್ಕಡು ಹೊರ ಪಂಡೆ ಚಪ್ಪಾಳೆ ಬುಟ್ಲಿ ಏತು ಸರ್ತಿ ಪಂಡ್ ನಿಕುಲು ಇಲ್ಲಡ ಒಂದು ಸರಿ ಹೌದು. ಇಲ್ಲಡ ಒಣಸ್ ಮಂತು ಜೈದಿರು ಕಾಂಡೆ ಮಾತ ಅರ್ನ ಕಾರಡು ಒಂಚೂರು ನೆತ್ತಿರು ಬರುವಂತ ನನಗೆ ಇಲ್ಲದಕ್ಲು ಮತ್ತು ತು ಏರೊಂದು ದಾದ ನೆತ್ತಿರು ಯಾನ್ ಬನ್ನ ಅಂಚಂಡ. ಅಪಗಾರ ಅರೇನ್ ಟೈಪ್ ಒಂಚೂರು ಬ್ರೇಕ್ ಮಲ್ಪುಗತ್ತ. ಒಂತೆ ಹೊರ್ತು ಬದುಕಾಗ. ಆ ಶಾಕ್ ಬೋಡಿಗೆ ಪ್ರೆಷರ್ ಪಡ್ಪುನ ಐನು ಉಚ್ಚು ತುಚ್ಚಿನ ಪಣ್ಣಗ ಬೋಡಿಗೆ ಐನು ಅಂಚ ಮಾತಾ ಬಿಡ್ಪುನ ಒಂಜಿ ಪುದರ್ ಪಂಡ್ಲೆ ಏರ್ ಮಾತ ಒಯ್ಟು ಒಯ್ಟು ಉಲ್ಲೇರು.
ವೀರವಿಕ್ರಮ ಜೋಡುಕರೆ
ಇರೇ ದಾಕ್ಷಿಣ್ಯ ಪುಂಡ.
ಕಂಬಳ ಸ್ಥಳದ ಅವಕಾಶ ಮಲ್ತ್ಕೊರ್ನ ಈ ಜಾಗದ ಯಜಮಾನರು ಶ್ರೀಯುತ ಸುರೇಶ್ ಶೆಟ್ಟಿ, ಪ್ರವೀಣ್ ಕುಲಾಲ್ ಬೊಕ್ಕ ಸಹೋದರರು ಬಾಬು ಶೆಟ್ಟಿ ಕೊಲ್ಯಮನೆ ಮುಂಬೈ, ರಾಜು ಶೆಟ್ಟಿ ಬೊಕ್ಕ ಮಹಾಬಲ ಶೆಟ್ಟಿ ಕಾಡಿಗೋಡಿ, ಹರೀಶ್ ಶೆಟ್ಟಿ ಬೊಕ್ಕ ರತ್ನಾಕರ ಶೆಟ್ಟಿ.
ಸೂರ್ಯ ದಾಖಲು ವೀರ ಕರೆಕ್ಟ್ ವಿಕ್ರಮ ಕರೆಕ್ಟ್ ಕಕ್ಕೆಪದ ಪೆರಂಗಾಲ್ ದಾಖಲು ನಾಯರ ವಿಭಾಗದ ಫೈನಲ್ ಸ್ಪರ್ಧೆ. ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ ಕಕ್ಕೆಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡರಲ್ಲಿಗೆ ನಾಯರದ ಮಲ್ಲ ವಿಭಾಗದ ಹೊಕ್ಕಾಡಿಗೋಳಿದ ವೀರ ವಿಕ್ರಮ ಜೋಡುಕರೆ ಕಂಬಳಕೂಟದ ಒಂದನೇ ಬಹುಮಾನ 11-29. ವೀರ ಕರೆಟ್ ಬತ್ತಿನ ಹೊಸ್ಮಾರು ಸೂರ್ಯ ಶ್ರೀ ರತ್ನ ಸದಾಶಿವ ಶೆಟ್ಟರಲ್ಲಿಗೆ ನಾಯರದ ಮಲ್ಲ ವಿಭಾಗದ ಇನ್ನಿನ ಕೂಟದ ಎರಡನೇ ಬಹುಮಾನ.
ಒಂದನೇ ಬಹುಮಾನದ ತೀರ್ಪು ಪಡೆಯನ ಕಕ್ಕೆಪದ ಪೆರಂಗಾಲ ಬಾಬು ತನ್ಯಪ್ಪ ಗೌಡ್ರ ಎರಡನೇ ಗಿಡ ಏನಾರೆ ಕಕ್ಕೆಪದ ಪೆರಂಗಾಲ ಕೃತಿಕ್ ಗೌಡ್ರೆ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಹೊಸಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ ಎರಡನೇ ಗಿಡ ಏನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ.